ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ವಿದುರನ ವಿವಾಹವು ಮತ್ತು ಅವನಿಗೆ ಪುತ್ರೋತ್ಪತ್ತಿ, ವ್ಯಾಸಮುನಿಯ ಅನುಗ್ರಹದಿಂದ ಗಾಂಧಾರಿಯಲ್ಲಿ ಧೃತರಾಷ್ಟ್ರನಿಂದ ಗರ್ಭೋತ್ಪತ್ತಿಯಾದುದು, ಸಂತಾನವಿಲ್ಲದುದಕ್ಕಾಗಿ ಪಾಂಡುವಿನ ಚಿಂತೆ ಎಂಬ 126ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ದೇವಕನೆಂಬ ರಾಜನಿಗೆ ಅವನ ಮೋಹದ ಪತ್ನಿಯ ಗರ್ಭದಲ್ಲಿ ಹುಟ್ಟಿ ರೂಪ ಯೌವನಗಳಿಂದ ಕೂಡಿದ ಕನ್ಯೆಯೊಬ್ಬಳಿರುವುದನ್ನು ಕೇಳಿ ಭೀಷ್ಮನು ಒಡನೆಯೇ ದೇವಕನ ಬಳಿಗೆ ಹೋಗಿ ಅವನ ಅನುಮತಿಯಿಂದ ಆ ಕನ್ಯೆಯನ್ನು ತಂದು ವಿದುರನಿಗೆ ವಿವಾಹ ಮಾಡಿದನು. ಆ ವಿದುರನಿಗೆ ಅವಳಲ್ಲಿ ತನಗೆ ಸಮಾನ ಗುಣವುಳ್ಳ ಕೆಲವು ಮಂದಿ ಮಕ್ಕಳಾದರು. ಆಮೇಲೆ ಧೃತರಾಷ್ಟ್ರನಿಗೆ ಗಾಂಧಾರಿಯಲ್ಲಿ 100 ಮಂದಿ ಪುತ್ರರು, ವೈಶ್ಯ ಜಾತಿಯ ಬೇರೊಬ್ಬ ಸ್ತ್ರೀಯಲ್ಲಿ ಆ ನೂರ್ವರಿಂದ ಆಚೆಗೆ ಬೇರೊಬ್ಬ ಪುತ್ರನು ಹುಟ್ಟಿದರು. ಪಾಂಡುವಿಗೆ ಕುಂತಿ ಮಾದ್ರಿ ಅವರಿಬ್ಬರಲ್ಲಿ ಮಹಾರಥರೆನಿಸಿದ 5 ಮಂದಿ ಪುತ್ರರು ಸಾಕ್ಷಾತ್ ದೇವತೆಗಳ ಅಂಶದಿಂದಲೇ ಜನಿಸಿ ಆ ಪಾಂಡುವಿನ ವಂಶಕ್ಕೆ ಆಧಾರಭೂತರಾದರು ಎಂದನು. ಆಗ ಜನಮೇಜಯನು, ಓ ಮುನೀಂದ್ರ, ಧೃತರಾಷ್ಟ್ರನಿಗೆ 100 ಮಂದಿ ಮಕ್ಕಳು ಹುಟ್ಟಿದುದು ಹೇಗೆ? ಆ 100 ಮಂದಿ ಮಕ್ಕಳು ಎಷ್ಟು ಕಾಲದಲ್ಲಿ ಹುಟ್ಟಿದರು? ಆ ನೂರ್ವರ ಆಯು ಪ್ರಮಾಣವೆಷ್ಟು? ವೈಶ್ಯ ಸ್ತ್ರೀಯಲ್ಲಿ ಒಬ್ಬನೇ ಮಗನು ಹುಟ್ಟಿದುದೇಕೆ? ಗಾಂಧಾರಿಯಾದರೂ ಧೃತರಾಷ್ಟ್ರನಿಗೆ ಅರ್ಧ ದೇಹದಂತಿದ್ದವಳು, ಮಹಾಪತಿವ್ರತೆ, ಧರ್ಮದಲ್ಲಿಯೇ ನೆಲೆಗೊಂಡವಳು, ಯಾವಾಗಲೂ ಪತಿಯ ಮನಸ್ಸಿಗೆ ಅನುಕೂಲವಾಗಿ ನಡೆಯುತ್ತಿದ್ದವಳು. ಅಂಥವಳನ್ನು ಮೀರಿ ಧೃತರಾಷ್ಟ್ರನು ಬೇರೆ ವೈಶ್ಯ ಸ್ತ್ರೀಯಲ್ಲಿ ಪ್ರವರ್ತಿಸಿದುದು ಹೇಗೆ? ಮೃಗಶಾಪದಿಂದ ಪತ್ನಿ ಸಮಾಗಮವೇ ಇಲ್ಲದ ಪಾಂಡುವಿಗೆ ದೇವತೆಗಳಿಂದ ಮಹಾರಥರಾದ 5 ಮಂದಿ ಪುತ್ರರು ಹುಟ್ಟಿದ ವೃತ್ತಾಂತವೇನು? ಈ ಕಥೆಗಳನ್ನೆಲ್ಲ ನನಗೆ ಸವಿಸ್ತಾರವಾಗಿ ತಿಳಿಸಬೇಕು. ನಿನ್ನಿಂದ ಎಷ್ಟೆಷ್ಟು ಕೇಳಿದರೂ ನನಗೆ ತೃಪ್ತಿ ಇಲ್ಲದಂತಿದೆ ಎಂದನು. ಅದಕ್ಕೆ ಆ ವೈಶಂಪಾಯನನು, ಓ ಜನಮೇಜಯರಾಜ, ಕೇಳು. ಒಮ್ಮೆ ವ್ಯಾಸ ಮಹರ್ಷಿಯು ಹಸಿವು ಬಾಯಾರಿಕೆಯಿಂದ ಬಳಲಿ ಧೃತರಾಷ್ಟ್ರನ ಮನೆಗೆ ಬಂದನು. ಆಗ ಗಾಂಧಾರಿಯು ಅವನನ್ನು ಆತಿಥ್ಯಗಳಿಂದ ಉಪಚರಿಸಿ ಸಂತೋಷಪಡಿಸಿದಳು. ಆಗ ವ್ಯಾಸನು ಅವಳಲ್ಲಿ ಪ್ರಸನ್ನನಾಗಿ ಬೇಕಾದ ವರವನ್ನು ಕೇಳೆಂದು ಹೇಳಲು ತನ್ನ ಪತಿಗೆ ಸಮಾನರಾದ 100 ಮಂದಿ ಮಕ್ಕಳು ತನ್ನಲ್ಲಿ ಹುಟ್ಟಬೇಕೆಂದು ಕೇಳಿಕೊಂಡಳು.
ವ್ಯಾಸಮುನಿಯು ಹಾಗೆಯೇ ಅನುಗ್ರಹಿಸಿದನು. ಕಾಲಕ್ರಮದಿಂದ ಅವಳಲ್ಲಿ ಗರ್ಭವುಂಟಾಯಿತು. ಈ ಸಂಗತಿಯು ಪಾಂಡುವಿನ ಕಿವಿಗೆ ಬೀಳಲು ತನ್ನ ಸಂತಾನ ಪ್ರಾಪ್ತಿಗೆ ದಾರಿಯಿಲ್ಲದುದಕ್ಕಾಗಿ ಅವನು ಬಹಳ ಸಂಕಟಪಟ್ಟು ಕೊರಗುತ್ತಿದ್ದನು. ಆಗ ಪಾಂಡುವು ಭೂಮಿಯಲ್ಲಿ ವಿಶ್ವಾಮಿತ್ರನಂತೆ ತಪಸ್ಸಿದ್ಧಿಯನ್ನು ಪಡೆದು ದೇಹತ್ಯಾಗ ಮಾಡುವುದಕ್ಕೆ ಸಿದ್ಧನಾಗಿದ್ದರು. ಈ ಸಂತಾನದ ಚಿಂತೆಯು ಅವನನ್ನು ಬಾಧಿಸಿತು. ಆಗ ಭಾರ್ಯೆಯರನ್ನು ಕುರಿತು, ಎಲೈ ಪತ್ನಿಯರೇ, ಮನುಷ್ಯನು ಹುಟ್ಟುವಾಗಲೇ 4 ಸಾಲಗಳನ್ನು ತಲೆಯ ಮೇಲೆ ಹೊತ್ತುಕೊಂಡೇ ಹುಟ್ಟುವನು. ಪಿತೃ ಋಣವೊಂದು, ದೇವ ಋಣವೊಂದು, ಋಷಿಗಳ ಋಣವೊಂದು, ಮನುಷ್ಯ ಋಣವೊಂದು. ತಾನು ಹುಟ್ಟಿದ ಮೇಲೆ ಸಾಯುವುದರೊಳಗಾಗಿ ಈ 4 ಋಣಗಳನ್ನು ತೀರಿಸಬೇಕಾದುದು ಮನುಷ್ಯನಿಗೆ ಅಗತ್ಯವು. ಈ ಋಣಗಳಿಂದ ಮುಕ್ತನಾದಾಗಲೇ ಉತ್ತಮ ಲೋಕಗಳುಂಟೆಂದು ಲೋಕಜ್ಞರು ಹೇಳುವರು. ಯಜ್ಞಗಳಿಂದ ದೇವತೆಗಳ ಋಣವನ್ನು, ಅಧ್ಯಯನದಿಂದಲೂ ತಪಸ್ಸಿನಿಂದಲೂ ಋಷಿಗಳ ಋಣವನ್ನು ತೀರಿಸಬಹುದು. ಆ ಎಲ್ಲ ಋಣಗಳಿಗಿಂತಲೂ ಪಿತೃಋಣವು ಬಹಳ ಪ್ರಬಲವಾದುದು. ನಾನು ದೇವ, ಋಷಿ, ಮನುಷ್ಯ ಋಣಗಳೆಂಬಿ ಮೂರನ್ನು ತೀರಿಸಿ ಅದರಿಂದ ಮುಕ್ತನಾದೆನು. ಪಿತೃಋಣದಿಂದ ಮುಕ್ತನಾಗುವುದಕ್ಕೆ ನನಗೆ ದಾರಿಯಿಲ್ಲ. ನನ್ನ ದೇಹವು ಆ ಪಿತೃಋಣದೊಡನೆ ನಷ್ಟವಾದರೆ ನಮ್ಮ ಪಿತೃಗಳಿಗೂ ನಾಶವುಂಟಾದ ಹಾಗೆಯೇ ಇದು ನಿಶ್ಚಯವು. ಪಿತೃಋಣವನ್ನು ತೀರಿಸದಿದ್ದರೆ ನಮ್ಮ ಪಿತೃಗಳ ನಾಶಕ್ಕೆ ನಾವೇ ಕಾರಣಭೂತರಾಗುವೆವು. ಬೇರೆ 3 ಋಣಗಳನ್ನು ತೀರಿಸದಿದ್ದರೆ ಅದರಿಂದ ಆತ್ಮನಾಶವು ಮಾತ್ರವೇ. ಆದುದರಿಂದ ಎಲ್ಲ ಋಣಕ್ಕಿಂತಲೂ ಪಿತೃಋಣವೇ ಅತ್ಯಂತ ಘೋರವೆನಿಸಿದೆ. ಆದುದರಿಂದಲೇ ಜನರು ಸಂತಾನ ಲಾಭದಿಂದ ಪಿತೃಋಣವನ್ನು ತೀರಿಸುವುದಕ್ಕಾಗಿ ಪ್ರಯತ್ನಿಸುವರು. ನನ್ನ ತಂದೆಯು ನನ್ನನ್ನು ಪಡೆದ ಹಾಗೆ ನಾನು ನನ್ನ ಕ್ಷೇತ್ರದಲ್ಲಿ ಸಂತಾನವನ್ನು ಪಡೆಯುವುದಕ್ಕೆ ಸಾಧ್ಯವಿಲ್ಲವೇ? ಈಗೇನು ಮಾಡಲಿ ಎಂದನು. ಆಮೇಲೆ ಮಾದ್ರಿ ಕುಂತಿಯರಿಬ್ಬರನ್ನು ಕರೆದು ಪುತ್ರ ಲಾಭವನ್ನು ಪೂರ್ತಿಗೊಳಿಸುವುದರ ಅವಶ್ಯಕತೆಯನ್ನು, ಎಲ್ಲ ಪುಣ್ಯ ಕರ್ಮಗಳಿಗಿಂತಲೂ ಅದೇ ಮೇಲು ಎಂಬುದನ್ನು ತಿಳಿಸುತ್ತಾ, ಎಲೈ ಪತ್ನಿಯರೇ, ಸಂತಾನವಿಲ್ಲದ ಈ ಆಪತ್ಕಾಲದಲ್ಲಿ ಕೀಳು ವಂಶದ ಸ್ತ್ರೀಯರು ತಮಗಿಂತಲೂ ಮೇಲಾದ ವಂಶದ ಪುರುಷರಿಂದ ಪುತ್ರೋತ್ಪತ್ತಿಯನ್ನು ಪಡೆಯಬಹುದೆಂದು ಹೇಳುವರು. ಅಂತಹ ಉತ್ತಮ ಕುಲದಿಂದಾದ ಸಂತಾನವು ಧರ್ಮಫಲಕ್ಕೆ ಕಾರಣವೆಂದು ದೊಡ್ಡವರು ಹೇಳಿರುವರು ಎಂದು ಅನೇಕ ಮಹಾಬ್ರಾಹ್ಮಣರ ಸಮೂಹದಲ್ಲಿ ತನ್ನ ಪತ್ನಿಯರಿಬ್ಬರಿಗೂ ಸಂತಾನ ಪ್ರಾಪ್ತಿಯ ಅವಶ್ಯಕತೆಯನ್ನು ತಿಳಿಸಿದನು. ಆಮೇಲೆ ತನ್ನಲ್ಲಿ ತಾನು ಧರ್ಮಜ್ಞನು ಗುಣವಂತನೂ ಆದ ಬ್ರಾಹ್ಮಣನಾವನೆಂದು ನಿಶ್ಚಯಿಸಿಕೊಂಡು ಧರ್ಮಪತ್ನಿಯಾದ ಕುಂತಿಯನ್ನು ಏಕಾಂತದಲ್ಲಿ ಕರೆದು, ದೇವಿ, ನೀನು ಸಂತಾನವನ್ನು ಪಡೆಯುವುದಕ್ಕೆ ಯತ್ನಿಸದೇ ತೀರದು. ಈಗ ನಾವು ಸಂತಾನವಿಲ್ಲದೆ ಸಾಯಬೇಕಾದ ಸ್ಥಿತಿಯಲ್ಲಿ ಇರುವೆವು. ಇಂತಹ ಆಪತ್ಕಾಲದಲ್ಲಿ ಬೇರೆ ಯಾವುದಾದರೂ ಉಪಾಯವನ್ನು ಆಲೋಚಿಸದೇ ತೀರದು. ಸಂತಾನವೇ ಧರ್ಮಕ್ಕೆ ಮೂಲಾಧಾರವೆಂದು ಚಿರಕಾಲದಿಂದ ಧರ್ಮಜ್ಞರು ನಿರ್ಣಯಿಸಿರುವರು.
ಸಂತಾನವಿಲ್ಲದವರಿಗೆ ಯಜ್ಞ, ದಾನ, ತಪಸ್ಸು, ದೃಢವ್ರತಗಳು ಇವೆಷ್ಟಿದ್ದರೂ ಫಲಕಾರಿಗಳಾಗವು. ಆದ್ದರಿಂದ ಅವನ ಪಾಪಗಳು ನೀಗಲಾರವು. ಎಲೆ ದೇವಿ, ಇವನ್ನೆಲ್ಲ ಕೇಳಿದ ನನಗೆ ಸತ್ತ ಮೇಲೆ ಪುಣ್ಯಲೋಕವಿಲ್ಲವೆಂದು ಚೆನ್ನಾಗಿ ತಿಳಿದಿರುವಾಗ ಯಾವ ವಿಧದಲ್ಲಿ ತಾನೇ ನನ್ನ ಮನಸ್ಸಿಗೆ ನೆಮ್ಮದಿಯುಂಟು? ಮಕ್ಕಳಿಲ್ಲದೆ ನನ್ನ ಪ್ರಾಣವು ನನ್ನ ದೇಹವನ್ನು ಬಿಟ್ಟು ಹೋಗುವುದಕ್ಕೂ ಇಷ್ಟಪಡುವುದಿಲ್ಲ. ಎಲೆ ದೇವಿ, ಹಿಂದೆ ನನಗೆ ಮೃಗದಿಂದ ಬಂದ ಶಾಪವನ್ನು ನೀನು ಬಲ್ಲೆ. ಪಾಪಕರ್ಮಿಯಾದ ನಾನು ಅದರಿಂದ ನನ್ನ ಸಮಸ್ತ ಶ್ರೇಯಸ್ಸನ್ನು ಕೆಡಿಸಿಕೊಂಡೆನು. ಧರ್ಮಶಾಸ್ತ್ರದಲ್ಲಿ 6 ಮಂದಿ ಪುತ್ರರು ದಾಯಭಾಗಕ್ಕೆ ಅರ್ಹರೆಂದು, ಉಳಿದ 6 ಮಂದಿ ಪುತ್ರರು ಅನರ್ಹರೆಂದು ಹೇಳಲ್ಪಟ್ಟಿದೆ. ಅದರಲ್ಲಿ ಮೊದಲನೆಯದು ತನ್ನ ಧರ್ಮಪತ್ನಿಯಲ್ಲಿ ಹುಟ್ಟಿದವನು ಔರಸನು. ಎರಡನೆಯದು ಅದೇ ಪತ್ನಿಯಲ್ಲಿ ತನ್ನ ಅನುಮತಿಯಿಂದ, ಅಂದರೆ ಪತಿಯ ಅನುಮತಿಯಿಂದ ಬೇರೆ ಉತ್ತಮ ಕುಲದ ಪುರುಷನಿಗೆ ಹುಟ್ಟಿದವನು ಕ್ಷೇತ್ರಜನು. ಮೂರನೆಯದು ತಂದೆ ತಾಯಿಗಳಿಂದ ತೊರೆಯಲ್ಪಟ್ಟು ಲಭಿಸಿದವನು ಅಪವಿದ್ಧನು. ನಾಲ್ಕನೆಯದು ಒಬ್ಬ ಸ್ತ್ರೀಯು ಪುನರ್ವಿವಾಹ ಮಾಡಿಕೊಂಡ ಮೇಲೆ ಅವಳಲ್ಲಿ ಹೊಸ ಪತಿಗೆ ಹುಟ್ಟಿದವನು ಪೌನರ್ಭವನು. ಐದನೆಯದು ವಿವಾಹವಿಲ್ಲದೆ ಕನ್ಯಾವಸ್ಥೆಯಲ್ಲಿ ಹುಟ್ಟಿದವನು ಕಾನೀನನು. ಆರನೆಯದು ಇಂಥವನಿಗೆಂದು ತಿಳಿಯದೆ ಪರಪುರುಷನಿಗೆ ಹುಟ್ಟಿದವನು ಗೂಢೋತ್ಪನ್ನನು. ಏಳನೆಯದು ಬೇರೊಬ್ಬರಿಂದ ಸ್ವೀಕಾರ ಮಾಡಲ್ಪಟ್ಟವನು ದತ್ತಪುತ್ರನು. ಎಂಟನೆಯದು ತಂದೆ ತಾಯಿಗಳಿಗೆ ಬೆಲೆಯನ್ನು ಕೊಟ್ಟು ಕ್ರಯಕ್ಕೆ ತೆಗೆದುಕೊಂಡವನು ವಿಕ್ರೀತನು. ಒಂಬತ್ತನೆಯವನು ಪುತ್ರನಂತೆ ಬಳಸಲ್ಪಟ್ಟವನು ಕೃತ್ರಿಮನು. ಹತ್ತನೆಯವನು ತಾನಾಗಿ ಬಂದು ನಿನಗೆ ಪುತ್ರನಾಗಿರುವೆನೆಂದು ಹೇಳಿದವನು ಸ್ವಯಂ ದತ್ತನು. 11ನೆಯವನು ಗರ್ಭಿಣಿಯಾದ ಮೇಲೆ ಆ ಗರ್ಭದಶೆಯಲ್ಲಿಯೇ ವಿವಾಹವಾದವಳಿಗೆ ಹುಟ್ಟಿದವನು ಸಹೋಢನು. 12ನೆಯವನು ಒಬ್ಬ ಪುರುಷನಿಗೆ ಅವನಿಗಿಂತಲೂ ಹೀನವಾದ ಸ್ತ್ರೀಯಲ್ಲಿ ಹುಟ್ಟಿದವನು ಪಾರಸವನು. ಹೀಗೆ 12 ಬಗೆಯ ಪುತ್ರರುಂಟು. ಈ 12 ಮಂದಿಯಲ್ಲಿ ಕ್ರಮವಾಗಿ ಮೊದಲು ಹೇಳಿದ ಪುತ್ರರು ಇಲ್ಲದಿದ್ದಾಗ ಅದರಿಂದಾಚೆಗೆ ಹೇಳಿದ ಪುತ್ರರನ್ನು ಪಡೆಯುವುದಕ್ಕೆ ಯತ್ನಿಸಬೇಕು. ಎಂದರೆ ಪೂರ್ವತಮ ಸಂತಾನವಿಲ್ಲದಿದ್ದಾಗ ಉತ್ತರೋತ್ತರವಾದ ಸಂತಾನವನ್ನು ಪಡೆಯಬೇಕು. ಆಪತ್ಕಾಲದಲ್ಲಿ ಉತ್ತಮ ಜಾತಿಯ ಪುರುಷರಿಂದಲೂ ಮತ್ತು ತನ್ನ ಪತಿಯ ಒಡಹುಟ್ಟಿದವರಿಂದಲೂ, ಎಂದರೆ ಮೈದುನನಿಂದಲೂ ಸ್ತ್ರೀಯರು ಸಂತಾನವನ್ನು ಪಡೆಯಬಹುದು. ಕುಂತಿ, ಮನುಷ್ಯನಿಗೆ ತಮ್ಮ ವೀರ್ಯದಿಂದ ಹುಟ್ಟಿದ ಪುತ್ರನಿಗಿಂತಲೂ ತನಗಿಂತಲೂ ಉತ್ತಮ ಜಾತಿಯ ಪುರುಷನ ವೀರ್ಯದಿಂದ ಜನಿಸಿದ ಪುತ್ರನು ಅಧಿಕ ಧರ್ಮ ಫಲವನ್ನು ಕೊಡುವನೆಂದು ಮನುವಾಕ್ಯವುಂಟು. ಎಲೆ ಪ್ರಿಯೆ, ಈಗ ನನ್ನಿಂದ ಬೇರೆ ನಿನ್ನಲ್ಲಿ ವಿವಾಹ ಸಂತಾನ ಉಂಟಾಗುವುದಕ್ಕೆ ಅವಕಾಶವಿಲ್ಲ.
ಅಂದರೆ ಪಾಂಡುವಿನಿಂದ ಬೇರೆ ನಿನ್ನಲ್ಲಿ ಸಂತಾನ ಉಂಟಾಗುವುದಕ್ಕೆ ಅವಕಾಶವಿಲ್ಲ. ಆದುದರಿಂದ ಈಗ ನಾನಾಗಿಯೇ ನಿನಗೆ ಅನುಮತಿಯನ್ನು ಕೊಡುವೆನು. ನಮಗೆ ಸಮಾನ ಕುಲದ ಜ್ಞಾತಿಗಳಿಂದಾಗಲಿ ಉತ್ತಮ ಕುಲದ ಬ್ರಾಹ್ಮಣರಿಂದಾಗಲಿ ನೀನು ಸಂತಾನವನ್ನು ಪಡೆಯುವವಳಾಗು. ಕುಂತಿ, ಇದಕ್ಕಾಗಿ ನಿನಗೆ ಪೂರ್ವ ಕಥೆಯೊಂದನ್ನು ತಿಳಿಸುವೆನು. ಶಾರದಂಡಾಯಿನಿಯ ಭಾರ್ಯೆಯನ್ನು ಕುರಿತು ನಾನೊಂದು ಕಥೆಯನ್ನು ಕೇಳಿರುವೆನು. ಮಹಾಪತಿವ್ರತೆಯು ಯಶಸ್ವಿನಿಯೂ ಆಗಿದ್ದ ಶ್ರುತಸೇನೆ ಎಂಬುವಳನ್ನು ಕೇಕಯ ದೇಶದ ಶಾರದಂಡಾಯಿನಿ ಎಂಬುವನು ವಿವಾಹವಾದನು. ಅವಳು ತನ್ನ ಪತಿಯಿಂದ ಸಂತಾನವನ್ನು ಪಡೆಯುವುದಕ್ಕಾಗಿ ಅನುಮತಿ ಕೊಡಲ್ಪಟ್ಟು ಒಮ್ಮೆ ಋತುಸ್ನಾನ ಮಾಡಿದ ದಿನದಲ್ಲಿ ಬಹಳ ನಿಯಮದಿಂದಿದ್ದು ಆ ರಾತ್ರಿಯಲ್ಲಿ ನಾಲ್ಕು ಬೀದಿಗಳು ಕೂಡುವ ಚೌಕದಲ್ಲಿ ತಪಸ್ಸಿದ್ಧನಾದ ಒಬ್ಬ ಬ್ರಾಹ್ಮಣನ ಬಳಿಗೆ ಬಂದು ಅವನನ್ನು ತನಗೆ ಸಂತಾನೋತ್ಪತ್ತಿಗಾಗಿ ವರಿಸಿ ಪುಂಸವನ ಕ್ರಿಯೆಯನ್ನು ಅಗ್ನಿಹೋತ್ರ ಮೂಲಕವಾಗಿ ಮಾಡಿಸಿ ಆ ಕ್ರಿಯೆಯು ಮುಗಿದ ಮೇಲೆ ಆ ಬ್ರಾಹ್ಮಣನೊಡನೆ ಕಲೆತಿದ್ದಳು. ಆ ಬ್ರಾಹ್ಮಣನ ವೀರ್ಯದಿಂದ ಅವಳ ಗರ್ಭದಲ್ಲಿ ದುರ್ಜಯನೇ ಮೊದಲಾದ ಮೂವರು ಮಹಾರಥರು ಹುಟ್ಟಿದರು. ನೀನು ಅದರಂತೆಯೇ ಉತ್ತಮ ತಪಸ್ವಿಯಾದ ಬ್ರಾಹ್ಮಣನಿಂದ ಸಂತಾನಕ್ಕೆ ಪ್ರಯತ್ನಿಸು. ಈ ವಿಷಯದಲ್ಲಿ ನಿನಗೆ ಪತಿಯಾದ ನಾನೇ ಅನುಮತಿಯನ್ನು ಕೊಟ್ಟಿರುವುದರಿಂದ ದೋಷವಿಲ್ಲ, ನೀನು ಶಂಕಿಸಬಾರದು ಎಂದನು. ಇದು 126ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.